ವರುಣಾರ್ಭಟಕ್ಕೆ ಯಾದಗಿರಿ ಜಿಲ್ಲೆ ಅಕ್ಷರಶಃ ನಲುಗಿ ಹೋಗಿದೆ. ಜಿಲ್ಲೆಯ ಕೆಲ ಭಾಗಗಳಲ್ಲಿ ಸುರಿದ ಭಾರೀ ಮಳೆಗೆ ಸಾರ್ವಜನಿಕರು ಕಂಗಾಲಾಗಿದ್ದು, ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಬದುಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸೈದಾಪುರ ಸಮೀಪದ ಬಳಿಚಕ್ರ ಗ್ರಾಮ ಮುಖ್ಯ ರಸ್ತೆ ಪಕ್ಕದಲ್ಲಿರುವ ಬಡಾವಣೆಯಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿ ಜನ ಜಾನುವಾರುಗಳು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಏಕಾಏಕಿ ಮನೆಗಳಿಗೆ ನೀರು ನುಗ್ಗಿದ್ದರಿಂದ ಮನೆಯಲ್ಲಿನ ದವಸ ಧಾನ್ಯಗಳು ಹಾಗೂ ಜಾನುವಾರುಗಳಿಗೆ ಶೇಖರಣೆ ಮಾಡಿದ ಮೇವು ಸಂಪೂರ್ಣ ನೀರು ಪಾಲಾಗಿದೆ. ಮಳೆಯಿಂದಾಗಿ ಜನರು ಪರದಾಡುತ್ತಾ ಊಟ ನೀರು ಇಲ್ಲದೆ ಗುಡೆ ಗುಂಡಾರ ಹಾಗೂ ಶಾಲೆಗಳಲ್ಲಿ ವಾಸ ಮಾಡ್ತಿದ್ದಾರೆ. ಈ ಕೂಡಲೇ ಸ್ಥಳಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕಳುಹಿಸುವಂತೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಜೊತೆಗೆ ಇಪ್ಪತ್ನಾಲ್ಕು ಗಂಟೆಗಳ ಒಳಗಡೆ ಮನೆಗಳಿಗೆ ನುಗ್ಗಿದ ಕಲುಷಿತ ನೀರನ್ನ ತೆಗೆದು ಬ್ಲೀಚಿಂಗ್ ಪೌಡರ್ ಸಿಂಪಡಣೆ ಮಾಡಬೇಕು ಹಾಗೂ ಅಲ್ಲಿನ ಸಾರ್ವಜನಿಕರಿಗೆ ಸಾಂಕ್ರಾಮಿಕ ರೋಗದ ಭೀತಿ ಹೆಚ್ಚಾಗಿದ್ದು ಅವರಿಗೆಲ್ಲ ಆರೋಗ್ಯ ತಪಾಸಣೆ ಮಾಡಬೇಕು ಎಂದು ಹೇಳಿದ್ದಾರೆ.
ತಪ್ಪಲ್ಲ ಅವ್ರಿಗೆ ಸಮಸ್ಯೆ. ಈಗ ನೋಡ್ರಿ ಅಣ್ಣ, ನೀರು ಹೊಲಸು ಈಗ ಮೈ ತಿಂಡಿ ಕೊಡ್ಲಾಕತ್ತಾವ. ನಾನು ಒಳಗೆ ಹೋಗಿದೆ.
ಇಲ್ಲ, ನಾನು ನಿನ್ನೆ ವಾಟ್ಸಪ್ಪಲ್ಲಿ ವಿಡಿಯೋ ಹಾಕಿದ್ದೆ ನನಗೆ. ನಾನು ನೆಕ್ಸ್ಟ್ ಏನು ಮಾಡಿದೆ ಅಂತ ಮತ್ತೆ ಸರಿ ಮಾತಾಡ್ತೇನೆ ಅಂತ ಅವರು ವಿಡಿಯೋ ಹಾಕಿದ್ದೆ ನಾನು.
ಹಾ ಹಾ ಹಾ
ಸೊ ಬೆಳಗ್ಗೆ ಆರೇ ಕಳ್ಸ್ಕೊಂತ ಹೇಳಿದ್ರು ಅವರು.
ಆರ ಈಗ ಆರ ಏನ್ ಮಾಡಲ್ರಿ ಸರ್?
ಹೋದ್ ಸಲ ಮನೆ ಯಾರು ಕಟ್ಟಿದಿಲ್ಲ ಸರ್, ಫುಲ್ ಓದಿಲ್ಲ ಸರ್ ನೀರು.
ಮೈ ಎಕ್ಸ್ಟೆನ್ಷನ್ ಆಗ್ಯಾವ ಹೊಸ ಮನೆಗಳು.
ಊಟಕ್ಕಿಂತ ಮನೆ ಹೈಟ್ ಮಾಡಿ ಕಸಿ ರೋಡ್.
ಏ ಯಾವ ಮನೆ ಮುಂದಲ್ಲ ಬೇರೆ ಉಳಿಸ್ಕೊಟ್ರಲ್ಲಿ
ಸುಮಾರು ಒಂದು ಮೂವತ್ತು ಮನೆಗಳಿಗೆ ನೀರು ನೀರು ನುಗ್ಗ್ಯಾವ ಸರ್. ಇಲ್ಲಿ ಈ ಅಧಿಕಾರಿಗಳಿಗೆ ನಾವು ಹೋಗಿ ಕೇಳಿದಾಗ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಕೆಲವು ಗ್ರಾಮ ಪಂಚಾಯತಿ ಅಧಿಕಾರಿಗಳು, ಕೆಲವು ಇಲ್ಲಿ ವಿಲೇಜ್ ಅಕೌಂಟೆಂಟು, ಆರ್ ಐಗಳು.
ಪಾಪ ಅವ್ರದೇನ್ ಬ್ಯಾ ಅವ್ರೇನ್ ಮಾಡ್ತಾರೆ.
ಅಟ್ಲೀಸ್ಟ್ ಇವ್ರನ್ನ ಶಿಫ್ಟ್ ಮಾಡಂತ ವ್ಯವಸ್ಥೆನ ಮಾಡ್ಬೇಕಲ್ಲ. ಏನ್ ಹಿಂಗ್ ಮಾಡಿದ್ರೆ ಹಿಂಗ್ ಬೇಜವಾಬ್ದಾರಿ. ಉಲ್ಟಾ ಪೈಪ್ನಾಗ ಹೊಂಟ ಅವ್ರು ರಿವರ್ಸ್. ಯಾದಗಿರಿ ತಾಲೂಕಿನ ಬಳಿಚಕ್ರ ಗ್ರಾಮದಲ್ಲಿ ಸುಮಾರು ಹದಿನೈದು ಇಪ್ಪತ್ತು ದಿವಸದಿಂದ ಧಾರಾಕಾರ ಮಳೆ ಮಳೆಗೆ ಇವತ್ತು ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಈ ಓಣಿ ಸಂಪೂರ್ಣ ಜಲವೃದ್ಧಿ ಆಗಿ ಇವತ್ತಿನ ದಿವಸ ಜನರು ಏನದಂದ್ರೆ ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿದ್ದು ನೀರು ನಿಂತು ಪಾಚುಗಟ್ಟಿಗೆಸಿ ಸ್ಮೆಲ್ ಬಂದ ಕೇಸಿ ಏನದ ರೋಗ ರುಜಿನ ಬರತಕ್ಕಂಥ ಸಂದರ್ಭದ ಸಂಬಂಧಪಟ್ಟವರು ಗ್ರಾಮಸ್ಥರು ಎಲ್ಲರೂ ಸಂಬಂಧಪಟ್ಟವ್ರಿಗೆ ಅರ್ಜಿ ಕೊಟ್ಟರು ಕೂಡ ಯಾರೊಬ್ಬರು ಈ ಕಡೆ ಬರದಿರ್ತಕ್ಕಂಥದ್ದು ದುರದೃಷ್ಟಕರ. ತಕ್ಷಣ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದ ಕೇಸಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕು. ಈ ನೀರನ್ನು ಸ್ಥಳಾಂತರ ಮಾಡಿ ಇವರಿಗೆ ರೋಗ ಬರದಂತೆ ಎಚ್ಚರ ವಹಿಸಬೇಕು. ನಾಳೆಗೆ ಏನಾದ್ರು ರೋಗ ರುಜಿನ ಬಂದು ಏನಾದ್ರೂ ಆದ್ರೆ ಅದಕ್ಕೆ ನೇರ ಜಿಲ್ಲಾಡಳಿತ ಸಂಬಂಧಪಟ್ಟ ರಾಜಕಾರಣಿಗಳೇ ಹೊಣೆ ಹೊರಬೇಕಾಗ್ತಂತಕ್ಕಂಥದ್ದು. ಇಲ್ಲದಿದ್ರೆ ಇದು ಯಾದಗಿರಿ ಟು ರಾಯಚೂರಿಗೆ ಹೋಗ್ತಕ್ಕಂಥ ಪ್ರಮುಖ ರಸ್ತೆ ಬಂದ್ ಮಾಡಿ ಕೇಸಿ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಿದೆ.
ಗ್ರಾಮದಲ್ಲಿ ಸತತ ಹದಿನೈದು ಇಪ್ಪತ್ತು ದಿನಗಳಿಂದ ನಿರಂತರ ಮಳೆಯಿಂದ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ತೆಗ್ಗು ಪ್ರದೇಶಗಳಲ್ಲಿ ನೀರು ತುಂಬಿ ಪೂರಾ ನೆಲ ಸಮಾನವಾಗಿ ಮನೆಯಲ್ಲಿ ನೀರು ಹೊಕ್ಕೊಂಡು ಗ್ರಾಮಸ್ಥರಿಗೆ ಭಾಳ ತೊಂದರೆ ಆಗಿದೆ. ಮಲಗಲು ಜಾಗವಿಲ್ಲದೆ ಗುಡಿ ಗುಂಡಾಂತರ ಶಾಲೆಗಳಲ್ಲಿ ಮಲ ಮಲ್ಕೊಂತ ಅವರಿಗೆ ಪ ಭಾಳ ತೊಂದರೆ ಆಗಿದೆ. ದವಸ ಧಾನ್ಯಗಳು ತೊಯ್ದು ನೂರುಚ್ಚನಾಗಿದ್ದೇವೆ. ಅದಕ್ಕೆ ಕೂಡಲೇ ಪರಿಹಾರ ಕೊಡಬೇಕು. ಜಿಲ್ಲಾಡಳಿತ ಹಾಗೂ ಸ್ಥಳೀಯ ಶಾಸಕರು ಭೇಟಿ ಕೊಡಬೇಕು. ಇಲ್ಲಿ ಇರ್ತಕ್ಕಂಥ ಆಡಳಿತಾಧಿಕಾರಿಗಳು ಭೇಟಿ ಕೊಡಬೇಕು. ಇಲ್ಲಿ ಯಾವುದೇ ಕೂಡ ಕೆಲಸ ಆಗಿಲ್ಲ. ತಕ್ಷಣ ಈ ಗ್ರಾಮಕ್ಕೆ ಭೇಟಿ ಕೊಟ್ಟು ಈ ಗ್ರಾಮಸ್ಥರಿಗೆ ನೆರವು ಆಗಬೇಕಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನನ್ನ ಹೆಸರು ಬಸ್ಸು ಬಳಿಚಕ್ರ ಅಂತ.